ವೀಕ್ಷಕರೇ, ದೇಶವೇ ವಿಷಾದಿಸುವಂಥ ಒಂದು ಸುದ್ದಿ ಕೇಳಿ ಬಂದಿದೆ. ಹೌದು ವೀಕ್ಷಕರೇ, ಮಾಜಿ ಪ್ರಧಾನಿ Manmohan Singh ಅವರು ಇನ್ನಿಲ್ಲ.
ರ ನ ರ ನ ರ ನು.
ಹೌದು ವೀಕ್ಷಕರೇ, ಮಾಜಿ ಪ್ರಧಾನಿ Manmohan Singh ಅವರಿಗೆ ತೊಂಬತ್ತೆರಡು ವರ್ಷ ವಯಸ್ಸು ಆಗಿತ್ತು. ಹೀಗಾಗಿ ವಯೋಸಹಜ ಕಾಯಿಲೆಯಿಂದ ಮಾಜಿ ಪ್ರಧಾನಿ Manmohan Singh ಅವರು ಇಂದು ಕೊನೆಯುಸಿರು ಎಳೆದಿದ್ದಾರೆ. Manmohan Singh ಅವರು ಕಾಂಗ್ರೆಸ್ ಪಕ್ಷದಿಂದ ಎರಡು ಬಾರಿ ಭಾರತದ ಪ್ರಧಾನಿಯಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ.
ರೇ ನ.
ಇಂದು ರಾತ್ರಿ ಹತ್ತು ಗಂಟೆಗೆ ಅವರು ನಮ್ಮನ್ನೆಲ್ಲ ಅಗಲಿ ಬಾರದ ಲೋಕಕ್ಕೆ ಹೋಗಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲೆಂದು ನಾವೆಲ್ಲ ಕೇಳಿಕೊಳ್ಳೋಣ ವೀಕ್ಷಕರೇ.
ನಜರಿಯಾ.